ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಗುಜರಾತ್ ಚುನಾವಣೆ. ಈ ಚುನಾವಣೆಯಲ್ಲಿ ತನ್ನ ಜಯದ ನಾಗಾಲೋಟವನ್ನು ಭಾರತೀಯ ಜನತಾ ಪಕ್ಷ ಮುಂದುವರಿಸುತ್ತ. ಯಾಕೆಂದರೆ ಹತ್ತೊಂಬತ್ತು ನೂರ ತೊಂಬತ್ತೈದರ ನಂತರ ಬಿ ಜೆ ಪಿ ಗುಜರಾತನ್ನು ಸಂಪೂರ್ಣವಾಗಿ ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡಿದೆ. ಅದಾದ ನಂತರ ಎರಡು ಸಾವಿರ ಎರಡರ ಗೊಂದಲಗಳು, ಗಲಾಟೆಗಳು, ಇದೆಲ್ಲದರ ನಡುವೆ ಗುಜರಾತ್ನ ಇನ್ನೊಂದು ಮುಖವನ್ನು ಅನಾವರಣಗೊಳಿಸಲಾಗಿದೆ. ಗುಜರಾತ್ನಲ್ಲಿ ಬಿ ಜೆ ಪಿಯ ನಿಯಂತ್ರಣ ಮೊದಲಿನಂತೆ ಇದೆಯಾ ಅಥವಾ ಬಿ ಜೆ ಪಿ ದುರ್ಬಲವಾಗಿದೆಯಾ? ಈ ಬಗ್ಗೆ ಇವತ್ತು ಮಾತನಾಡ್ತೀನಿ ನಾನು. ಗುಜರಾತ್ನಿಂದ ಹಲವು ರೀತಿಯ ವರದಿಗಳು ಬರ್ತಾ ಇದೆ. ಅದೆಲ್ಲವೂ ಕೂಡ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ದೊರಕ್ತಾ ಇಲ್ಲ. ಅಲ್ಲಿ ಯಥಾ ಪ್ರಕಾರ ಭಜನೆ ಮುಂದುವರಿತಾ ಇದೆ. ಆದರೆ ಈ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಬರುತ್ತಿರುವುದು ಏನಿದೆ ಅದೇ ಅಂತಿಮ. ನಾವು ಈ ಬಗ್ಗೆ ವಿಶ್ಲೇಷಣೆ ಮಾಡೋಣ. ಒಂದು, ಇಡೀ ಗುಜರಾತ್ನಲ್ಲಿ, ಉತ್ತರ ಗುಜರಾತ್ನಲ್ಲಿ ಬಿ ಜೆ ಪಿಯ ಪರಿಸ್ಥಿತಿ ಅಷ್ಟು ಸರಿಯಾಗಿಲ್ಲ. ಅದು ಈ ಚುನಾವಣೆಯಿಂದಲ್ಲ, ಹಿಂದಿನ ಚುನಾವಣೆಯಲ್ಲೂ ಕೂಡ ಬಿ ಜೆ ಪಿ ಉತ್ತರ ಗುಜರಾತ್ನಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲೇ ಇಲ್ಲ. ಅಲ್ಲಿ ಗೆದ್ದದ್ದು ಕಾಂಗ್ರೆಸ್. ಅದರಂತೆ ನೀವು ಸೂರತ್ ಬಂದರೆ ಸೂರತ್ ಏರಿಯಾದಲ್ಲಿ ಬಿ ಜೆ ಪಿ ತುಂಬ ಪ್ರಬಲವಾಗಿತ್ತು. ಈಗ ಬಿ ಜೆ ಪಿಯ ಸ್ಥಿತಿ ಅಲ್ಲಿ ಮೊದಲಿನಂತೆ ಪ್ರಬಲವಾಗಿದ್ದಂತೆ ಕಾಣ್ತಾ ಇಲ್ಲ. ಬಿ ಜೆ ಪಿ ಹಲವು ರೀತಿಯ ಸಮಸ್ಯೆಯನ್ನು ಗುಜರಾತ್ನಲ್ಲಿ ಎದುರಿಸ್ತಾ ಇದೆ. ಆಂತರಿಕ ಭಿನ್ನಮತ ಅಲ್ಲಿ ಮೇಲ್ನೋಟಕ್ಕೆ ಕಾಣಲ್ಲ, ಆದರೆ ಒಳಗಡೆ ಆಂತರಿಕ ಭಿನ್ನಮತ ಎಲ್ಲವೂ ಇದೆ. ಅದು ಚುನಾವಣೆಯ ಮೇಲೆ ಹೀಗೆ ಪರಿಣಾಮ ಬೀರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ಗುಜರಾತ್ನಲ್ಲಿ ಮೋದಿಯವರ ಇಮೇಜ್ ಏನಿದೆ ಅದು ಮೊದಲಿನಂತೆ ಇದೆ, ಅದು ಅನುಮಾನ ಪಡಬೇಕಾಗಿಲ್ಲ. ಬಹಳಷ್ಟು ಜನ ಹೇಳುವುದು ಏನಂತಂದರೆ, ನಿರುದ್ಯೋಗ ಸಮಸ್ಯೆ ಬಗ್ಗೆ ಮಾತನಾಡ್ತಾರೆ, ಬಡತನದ ಬಗ್ಗೆ ಮಾತನಾಡ್ತಾರೆ, ಬೆಲೆ ಏರಿಕೆಯ ಬಗ್ಗೆ ಮಾತನಾಡ್ತಾರೆ. ಆದರೆ ಇದನ್ನು ಮಾತಾಡಿದ ಮೇಲೂ ಕೂಡ ಈ ಸಮಸ್ಯೆಯನ್ನು ಬಗೆಹರಿಸುವುದು ಬಿ ಜೆ ಪಿಗೆ ಮಾತ್ರ ಸಾಧ್ಯ ಅನ್ನುವ ನಂಬಿಕೆ ಬಹಳಷ್ಟು ಜನರಲ್ಲಿ ಗುಜರಾತ್ನಲ್ಲಿ ಇದೆ. ಅಲ್ಲಿ ಬೇಸರ ಇದೆ, ಸಿಟ್ಟಿದೆ, ಆ್ಯಂಟಿ ಇನ್ಕಂಬೆನ್ಸಿ ಮೇಲೆ, ರಾಜ್ಯ ಸರ್ಕಾರದ ಮೇಲೆ ಸಿಟ್ಟಿದೆ. ಆದರೆ ಮೋದಿಯವರ ಮೇಲೆ ಆ ರೀತಿಯ ಸಿಟ್ಟಿಲ್ಲ.
ಒಂದು. ಎರಡನೇದಾಗಿ ಬಿ ಜೆ ಪಿಯನ್ನು ಕೌಂಟರ್ ಮಾಡುವುದು ಏನಿದೆ, ಅದಕ್ಕೆ ಎರಡು ಪ್ರಮುಖ ಪಕ್ಷಗಳು, ಬಿ ಜೆ ಪಿ ವಿರೋಧಿ ಪಕ್ಷಗಳು ಚುನಾವಣೆ ಕಣದಲ್ಲಿವೆ. ಒಂದು ಕಾಂಗ್ರೆಸ್, ಎರಡನೇದು ಆಮ್ ಆದ್ಮಿ ಪಾರ್ಟಿ. ಕಾಂಗ್ರೆಸ್ ರೂರಲ್ ಗುಜರಾತ್ನಲ್ಲಿ, ಗ್ರಾಮೀಣ ಗುಜರಾತ್ನಲ್ಲಿ ಕಾಂಗ್ರೆಸ್ ಏನಿದೆ ಅಸ್ತಿತ್ವ ಇದೆ, ಫೈಟ್ ಕೊಡೋ ಶಕ್ತಿ ಇದೆ. ಆದರೆ ನಗರ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಅಂಥ ಶಕ್ತಿ ಇಲ್ಲ. ಈಗ ಕಾಂಗ್ರೆಸ್ ಇಂತಹ ನಗರ ಪ್ರದೇಶದಲ್ಲಿ ಶಕ್ತಿ ಇಲ್ಲದಿರುವ ಸಂದರ್ಭದಲ್ಲಿ ಅಲ್ಲಿ ಒಂದು ಆಮ್ ಆದ್ಮಿ ಪಾರ್ಟಿ, ಆಮ್ ಆದ್ಮಿ ಪಾರ್ಟಿಯನ್ನು ನೀವು ವಾಶ್ ಔಟ್ ಮಾಡೋಕ್ಕಾಗಲ್ಲ, ತೆಗೆದುಹಾಕಕ್ಕಾಗಲ್ಲ. ಯಾಕಂದರೆ ಈ ಸೂರತ್ ಮುನ್ಸಿಪಲ್ ಇಲೆಕ್ಷನ್ನಲ್ಲೇ ಆಮ್ ಆದ್ಮಿ ಪಕ್ಷದ ಒಟ್ಟಾರೆ ಪರ್ಫಾರ್ಮೆನ್ಸ್ ಏನಿದೆ ಅದು ಚೆನ್ನಾಗೇ ಇತ್ತು. ಸೊ ನಗರ ಪ್ರದೇಶದಲ್ಲಿ ಬಿ ಜೆ ಪಿ ಹೀಗೆ ಕೌಂಟರ್ ಮಾಡುವುದು ಆಮ್ ಆದ್ಮಿ ಪಾರ್ಟಿ ಅನ್ನುವ ವಾತಾವರಣ ಗುಜರಾತ್ನಲ್ಲಿದೆ. ಅದರಂತೆ ಹೊಸ ಮುಖಗಳೇನಿವೆ, ಆ ಹೊಸ ಮುಖಗಳನ್ನು ಆಮ್ ಆದ್ಮಿ ಪಾರ್ಟಿ ಕಣಕ್ಕಿಳಿಸಿದೆ. ಈ ಹೊಸ ಮುಖಗಳಲ್ಲಿ ಬಹಳಷ್ಟು ಜನ ಇಂಜಿನಿಯರ್ಗಳು, ಡಾಕ್ಟರ್ಗಳು, ಹೀಗೆ ಇಂತಹ ಹಿನ್ನೆಲೆ ಇರುವ ಜನ ಏನಿದ್ದಾರೆ ಅವರು ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿಗಳಾಗಿದ್ದಾರೆ. ಅದರ ಜೊತೆಗೆ ಆಮ್ ಆದ್ಮಿ ಪಾರ್ಟಿಗೆ ಇರುವ ಪ್ಲಸ್ ಪಾಯಿಂಟ್ಗಳು ಯಾವುವು ಅಂತ ನೋಡ್ಬೋದು. ಒಂದು, ಆ್ಯಂಟಿ ಇನ್ಕಂಬೆನ್ಸಿಯ ಅಲೆ ಏನಿದೆ ಅದನ್ನು ಪೂರಕವಾಗಿ ಬಳಸಿಕೊಳ್ಳುವ ಶಕ್ತಿ. ಅದರ ಜೊತೆ ಅವರು ಚುನಾವಣಾ ಎಜೆಂಡಾ ಏನಿರುತ್ತೆ ಅದು ಅವರು ಜನರ ಮುಂದೆ ಇಟ್ಟಿರುವ ರೀತಿ, ಶಿಕ್ಷಣ, ಬಡತನ, ನಿರುದ್ಯೋಗ, ಬೆಲೆ ಏರಿಕೆ, ಇಂತಹ ವಿಚಾರಗಳನ್ನು ಬಹಳ ಪ್ರಮುಖವಾಗಿ ಆಮ್ ಆದ್ಮಿ ಪಾರ್ಟಿ ಪ್ರಸ್ತಾಪ ಮಾಡ್ತಾ ಇದೆ. ಅದ್ರ ಜೊತೆಗೆ ಬಿ ಜೆ ಪಿ ವೋಟ್ ಬ್ಯಾಂಕಿಗೆ ಅದು ಕನ್ನ ಹಾಕುವ ಎಲ್ಲ ಚಾನ್ಸಸ್ ಕಾಣುತ್ತೆ. ಯಾಕಂದರೆ ಅದು ಹಿಂದುತ್ವದ ವಿರೋಧಿ ಪಕ್ಷ ಅಲ್ಲ ಅಂತ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. Because Arvind Kejriwal played his game beautifully. So ಅವರು ಜೈ ಶ್ರೀರಾಮ್ ಅನ್ನೋದು, ದೇವಸ್ಥಾನಗಳಿಗೆ ಭೇಟಿ ನೀಡೋದು, ಹಿಂದುತ್ವದ ಬಗ್ಗೆ ಮಾತನಾಡೋದು, ಆ ಕಾರಣಕ್ಕಾಗಿ ಬಿ ಜೆ ಪಿಯ ಹಿಂದುತ್ವದ ಮತಗಳನ್ನು ಕೂಡ ಆಮ್ ಆದ್ಮಿ ಪಾರ್ಟಿ ಸೆಳೆದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಆ ಕಾರಣಕ್ಕೆ ಆಮ್ ಆದ್ಮಿ ಪಕ್ಷ ಏನಿದೆ ಅದು ನಿರೀಕ್ಷೆಗಿಂತ ಹೆಚ್ಚು ಸ್ಥಾನವನ್ನು ಪಡೆಯುವ ಚಾನ್ಸಸ್ ಇದೆ. ಅದು ಎಷ್ಟರ ಪ್ರಮಾಣದಲ್ಲಿ ಬಿ ಜೆ ಪಿ ಮತವನ್ನು ಸೆಳೆಯುತ್ತೆ ಅನ್ನೋದನ್ನು ನೋಡಬೇಕು. ಅದು ಅತಿ ಹೆಚ್ಚಿನ ಬಿ ಜೆ ಪಿ ಮತಗಳನ್ನು ಸೆಳೆಯೋದಕ್ಕೆ ಸಾಧ್ಯ ಆದರೆ ಆಗ B J P definitely it will be in trouble.
ಇನ್ನು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಚುನಾವಣಾ ಪ್ರಚಾರದಲ್ಲಿ ಒಂದು ರೀತಿಯ you see that slow ಆದ ಒಂದು ಪ್ರಚಾರ ಪ್ರಾರಂಭ ಮಾಡಿತು ಅನ್ನುವ ಮಾತಿದೆ. ರಾಹುಲ್ ಗಾಂಧಿ ಎರಡು ದಿನಗಳ ಕಾಲ ಗುಜರಾತ್ ಪ್ರವಾಸ ಮಾಡಿದ್ದಾರೆ. ಒಳ್ಳೆಯ ಅವರಿಗೆ ಒಂದು ಇದೇ ಸಿಕ್ಕಿದೆ, ಜನರ ಪ್ರತಿಕ್ರಿಯೆ ಚೆನ್ನಾಗೇ ಇತ್ತು. ಆದರೆ ಅದು ಬಿ ಜೆ ಪಿಯನ್ನು ಕೌಂಟರ್ ಮಾಡುವ ರೀತಿಯಲ್ಲಿ ಇರಲಿಲ್ಲ ಆ ಮಟ್ಟದಲ್ಲಿ. ಯಾಕಂದರೆ ಬಹಳಷ್ಟು ಜನ ಗುಜರಾತ್ ಬಂದಿರುವ ವರದಿಗಳ ಪ್ರಕಾರ, ಅಲ್ಲಿ ಪತ್ರಕರ್ತರ ಹತ್ರ, ಇಂಡಿಪೆಂಡೆಂಟ್ ಜರ್ನಲಿಸ್ಟ್ಗಳ ಹತ್ರ ಮಾತನಾಡಿದರೆ, ಕಾಂಗ್ರೆಸ್ ತನ್ನ ಪ್ರಚಾರವನ್ನು ಪ್ರಾರಂಭ ಮಾಡುವುದಕ್ಕೆ ವಿಳಂಬ ಮಾಡ್ತು ಅನ್ನುವ ಮಾತು ಬಹಳಷ್ಟು ಮಾತುಗಳು ಗುಜರಾತ್ನಲ್ಲಿ ಕೇಳಿಬರ್ತವೆ. ಸೊ ಇನ್ನೂ ಮೊದಲು ಬಂದರೆ, ಯಾಕಂದರೆ ಕಳೆದ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ನ ಒಂದು ಪರ್ಫಾರ್ಮೆನ್ಸ್ ಏನಿತ್ತು, ಆ ಪರ್ಫಾರ್ಮೆನ್ಸ್ ಕೆಟ್ಟದಾಗೇನಿರಲಿಲ್ಲ. ಅಂಥ ಮೋದಿ ಅಲವೇ ಅಲೆಯ ನಡುವೆ ಕೂಡ ಫೈಟ್ ಕೊಟ್ಟಿತ್ತು. ಆದರೆ ಈ ಸಲ ಆ್ಯಂಟಿ ಇನ್ಕಂಬೆನ್ಸಿ ಜಾಸ್ತಿ ಆಗಿರುವುದರಿಂದ ಆ ಮತಗಳನ್ನು ಸೆಳೆಯುವ ಒಂದು ಯತ್ನವನ್ನು ಮಾಡಬೇಕಾಗಿತ್ತು, ಕಾಂಗ್ರೆಸ್ ಮಾಡಿಲ್ಲ. ಈ ಜನರ ಒಳಗಡೆ ಇರುವಂತಹ ಅಸಮಾಧಾನ ಏನಿದೆ, ಬೆಲೆ ಏರಿಕೆಯ ಬಗ್ಗೆ ಅಸಮಾಧಾನ ಇದೆ. ಅದರ ಜೊತೆಗೆ ಭಾಳಷ್ಟು, for example you take Surat, ಸೂರತ್ನಲ್ಲಿ ಕೂಡ ಅಲ್ಲಿ ಭಾಳಷ್ಟು ಬೇರೆ ಬೇರೆ ರಾಜ್ಯಗಳಿಂದ ಬಂದವರಿದ್ದಾರೆ, ಅವರಲ್ಲೂ ಕೂಡ ಅಸಮಾಧಾನ ಇದೆ. ಅಲ್ಲಿ ಈ ಏನಿದೆ ಗೋಲ್ಡ್, ಬಂಗಾರದ ವ್ಯಾಪಾರಸ್ಥರಿದ್ದಾರೆ. ಹಾಗೆ ಬಹಳಷ್ಟು ಜನ ನೀವು ಜವಳಿ ಉದ್ಯಮದಲ್ಲಿ ಇರುವವರಿದ್ದಾರೆ. ಅವರಿಗೆಲ್ಲ ಭಾಳ ಬೇಸರ ಇದೆ, ಸಾಮಾನ್ಯ ಜನರಿಗೆ ಬೇಸರ ಇದೆ, ದಲಿತರಿಗೆ ಬೇಸರ ಇದೆ. ಸೊ ದಲಿತರಲ್ಲಿ ನೀವು ಎಸ್ಪೆಷಲಿ ದಲಿತ ಪಾಕೆಟ್ಗಳು ಏನಿವೆ ಗುಜರಾತ್ನಲ್ಲಿ, ಅವರೆಲ್ಲ ಕೂಡ ಬೇಸರದಲ್ಲಿ, ಆತಂಕದಲ್ಲಿದ್ದಾರೆ. ಬದಲಾವಣೆಯ ಮಾತನಾಡ್ತಾರೆ ಅವರು. ಬದಲಾವಣೆಯ ಮಾತು ಬಹಳ ಮುಖ್ಯವಾಗಿ ಕೇಳಿ ಬರ್ತಾ ಇದೆ. ಮೋದಿಯನ್ನು ಇಷ್ಟಪಡುವವರು ಕೂಡ ಮೋದಿಯವರು ಗುಜರಾತ್ಗೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ತಂದುಕೊಟ್ಟಿದ್ದಾರೆ ಅಂತ ಶ್ಲಾಘಿಸುವವರು ಕೂಡ ಅವರಿಗೆ ರಾಜ್ಯ ಪ್ರಭುತ್ವದ ಬಗ್ಗೆ ಒಂದು ಸಿಟ್ಟಿದೆ. ಸೊ ಇದು ಇದನ್ನು ಚುನಾವಣೆಯಲ್ಲಿ ಈ ಪರಿವರ್ತನೆಯ ಮನಸ್ಥಿತಿ ಏನು ಗುಜರಾತ್ನಲ್ಲಿ ಏನಿದೆ ಅದನ್ನು ಕಾಂಗ್ರೆಸ್ ಬಳಸಿಕೊಳ್ಳುವುದರಲ್ಲಿ ಯಶಸ್ವಿಯಾಗಿಲ್ಲ ಅಂತ ಅನ್ಸುತ್ತೆ. ಸೊ ಅಲ್ಟಿಮೇಟ್ಲಿ ಜನರ ಮನಸ್ಥಿತಿ ಆಗಿದೆ ಅಂತಂದರೆ, ನಮಗೆ ಭಾಳ ಕಷ್ಟ ಇದೆ ಕಣ್ರಿ, ಕಷ್ಟ ಜಾಸ್ತಿ ಆಗ್ತಿದೆ ಕಣ್ರಿ ನನಗೆ, ಆದರೆ ಇದನ್ನು ಬಗೆಹರಿಸೋರು ಯಾರು? ಮೋದಿ ಬಿಟ್ಟು ಇನ್ಯಾರಿದ್ದಾರೆ? ಅದೇ ಅಲ್ಟಿಮೇಟ್. ಆ ಮೋದಿ ಬಿಟ್ಟು ಇನ್ಯಾರಿದ್ದಾರೆ ಅನ್ನೋ ಪ್ರಶ್ನೆಯನ್ನು ಕೇಳಿದಾಗ ಮೋದಿ ಅವರಿಗೆ ಪರ್ಯಾಯವಾಗಿ, ಬಿ ಜೆ ಪಿಗೆ ಪರ್ಯಾಯವಾಗಿ ನಾವಿದ್ದೇವೆ ಅಂತ ಜನರಲ್ ಕನ್ವಿನ್ಸ್ ಮಾಡುವುದರಲ್ಲಿ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷ ಯಶಸ್ವಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಈಗಂತೂ ಆ ಒಂದು ಪರಿವರ್ತನೆಯ ಬಯಕೆ ಏನಿದೆ, ಆ ಪರಿವರ್ತನೆಯ ಬಯಕೆಯನ್ನು, ಜನರ ಬಯಕೆಯನ್ನು ತಮ್ಮ ಮತವನ್ನಾಗಿ ಪರಿವರ್ತಿಸುವ ಯತ್ನವನ್ನು ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷ ಮಾಡದಂತೆ ಕಾಣಬರ್ತಾ ಇಲ್ಲ ಇತ್ತೀಚೆಗೆ ಬಂದಿರುವ ವರದಿಗಳ ಪ್ರಕಾರ. ನಾನು ಗುಜ ಗುಜರಾತ್ನಲ್ಲಿ ನನಗೂ ಗೊತ್ತಿದ್ದವರಿದ್ದಾರೆ, ನಾನು ಹಲವು ಬಾರಿ ಸೂರತ್ ಕೂಡ ಭೇಟಿ ಮಾಡಿ ಬಂದವರು. ಸೊ ಅವರ ಜೊತೆ ಮಾತನಾಡಿದಾಗ ಅವರಲ್ಲಿರುವ ಸಂತೋಷ, ಅತೃಪ್ತಿ, ಒಂದು ಸತ್ತ ಸತ್ತ ಬದಲಾವಣೆ ಆಗಬೇಕು, ಸತ್ತ ಪರಿವರ್ತನ್ ಹೋನಾ ಚಾಹಿಯೇ ಅನ್ನೋದೇನಿದೆ ಆ ಅದು ಬಹಳ ವ್ಯಾಪಕವಾಗಿ ಗುಜರಾತ್ನಲ್ಲಿದೆ. ಇದನ್ನು ಮತವನ್ನಾಗಿ ಪರಿವರ್ತಿಸುವುದಕ್ಕೆ ಸಾಧ್ಯ ಆದರೆ ಆಗ ಬಿ ಜೆ ಪಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ. ಆ ಕಾರಣಕ್ಕಾಗಿ ಬಹಳ ರೀತಿಯ ಯತ್ನಗಳನ್ನು ಮಾಡ್ತಿದ್ದಾರೆ. ಸೊ ಪ್ರಧಾನಿ ನರೇಂದ್ರ ಮೋದಿಯವರು ಗುಜರಾತ್ ಬಿಟ್ಟು ಹೊರಗಡೆ ಇದ್ದರೂ ಕೂಡ ಅವರ ಭಾಷಣಗಳ ಕನೆಕ್ಟಿವಿಟಿ ಇದೆಯಲ್ಲ, ಅದು ಗುಜರಾತ್ಗೆ ಇದೆ. ಸೊ ಅವ್ರು ಲೇಟೆಸ್ಟ್ ಆಗಿ ನಮಗೆ ಗೊತ್ತಿದೆ, ಕಾಶಿಯಲ್ಲಿ ತಮಿಳರ ಒಂದು ಸಮ ತಳೆ ತಮಿಳು ಸಂಘದ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ಪ್ರಧಾನಿಯವರು. ಅವರು ಅಲ್ಲಿ ಕೂಡ ಮಾತನಾಡುವ ಸಂದರ್ಭದಲ್ಲಿ ತಳುವ ತಮಿಳು ಸಂಸ್ಕೃತಿ ಅದು ಇದು ಅಂತ ಹೊಗಳಿದ್ರು. ಅದಕ್ಕೂ ಕೂಡ ಇಲೆಕ್ಷನ್ ಉದ್ದೇಶ ಇತ್ತು. ಯಾಕೆಂದರೆ ನಿಮಗೆ ಗುಜರಾತ್ನ ಕೆಲವು ಕಡೆ ತಮಿಳ್ ಪಾಪ್ಯುಲೇಷನ್ ಇದೆ. ಅವರು ತಮಿಳರನ್ನು ಯು ಸಿ ಸಂತೋಷಪಡಿಸುವ ಒಂದು ಕೆಲಸವನ್ನು ಮಾಡಿದ್ರು. ಹಾಗೆಯೇ ಅವರು ಅರುಣಾಚಲ್ ಪ್ರದೇಶ ಈಗ ನಾರ್ತ್ ಈಸ್ಟರ್ನ್ ಸ್ಟೇಟ್ಗೆ ಹೋದಾಗ ಅವರು ಇನ್ನೊಂದು ಮಾತನಾಡಿದ್ರು, ಕೃಷ್ಣ ರುಕ್ಮಿಣಿ ಮಾತಾಡಿದ್ರು. ಸೊ ರುಕ್ಮಿಣಿ ಏನಿದಾಳೆ ಈ ನಾರ್ತ್ ಈಸ್ಟರ್ನ್ ಸ್ಟೇಟ್ನಿಂದ ಬಂದವಳು, ಕೃಷ್ಣ ನನ್ನ ರಾಜ್ಯದವನು. ಅಂದರೆ ಗುಜರಾತ್ಗೂ ಮತ್ತು ನಾರ್ತ್ ಈಸ್ಟರ್ನ್ ಸ್ಟೇಟಿಗೂ ಒಂದು ಸಂಬಂಧ ಕಲ್ಪಿಸುವ ಯತ್ನ ಯಾಕೆ ಮಾಡಿದ್ರು ಅಂದರೆ, ಯಾರು ಈ ಈಶಾನ್ಯ ರಾಜ್ಯಗಳಲ್ಲಿ ಇದ್ದಾರೆ ಅವರು ಬಹಳಷ್ಟು ಜನ ಗುಜರಾತ್ನಲ್ಲಿದ್ದಾರೆ, ಅವ್ರದ್ದು ಕೂಡ ಓಟಿದೆ. ಸೊ ಈ ಇದೇನಿದೆ, ನೀವು ಎಲ್ಲಿ ಹೋದರೂ ಕೂಡ ಎಲ್ಲಿ ಚುನಾವಣೆ ನಡೆಯುತ್ತೋ ಆ ರಾಜ್ಯದ ಜೊತೆ ಸಂಬಂಧ ಕಲ್ಪಿಸುವ ಒಂದು ಯತ್ನವನ್ನು ಮೋದಿ ಮಾಡ್ತಾರೆ. That's that's is election strategy. ಅದಕ್ಕೆ ಕೌಂಟ್ರ್ ಮಾಡೋಕ್ಕಾಗಲ್ಲ. ಮತ್ತು ಅವ್ರು ಏನು ಮಾಡ್ತಾರೆ, ಪ್ರತಿಯೊಂದು ವಿಚಾರಕ್ಕೂ ಮೋದಿಯವರು ಈ ದೇಶದ ಯಾವುದೋ ರಾಮಾಯಣನೋ ಮಹಾಭಾರತದ ಇನ್ಸಿಡೆಂಟ್ ಕಥೆಗಳೇನಿರ್ತವೆ ಅದರ ಜೊತೆ ಅವರು ಜಾಯಿಂಟ್ ಮಾಡೋದಕ್ಕೆ ನೋಡ್ತಾರೆ, ಸಮೀಕರಿಸೋದಕ್ಕೆ ನೋಡ್ತಾರೆ, ಸಂಬಂಧವನ್ನು ಎಸ್ಟಾಬ್ಲಿಷ್ ಮಾಡೋದಕ್ಕೆ ನೋಡ್ತಾರೆ. ಸೊ ಆ ಮೂಲಕ ಅವರು ಯಾವ ಇನ್ಯಾವುದೋ ರಾಜ್ಯಕ್ಕೆ ಹೋದರೂ ಕೂಡ ಅದರ ಪರಿಣಾಮ ಗುಜರಾತ್ ಮೇಲೆ ಆಗಬೇಕು ಅನ್ನೋ ರೀತಿಯ ಪ್ಲ್ಯಾನನ್ನು ಮಾಡ್ತಾರೆ. ಇದಕ್ಕೊಂದು ಕೌಂಟರ್ ಪ್ಲ್ಯಾನ್ ಏನಿದೆ ಅದು ಕಾಂಗ್ರೆಸ್ನಲ್ಲಿ ಕಾಣ್ತಾ ಇಲ್ಲ. ಸೊ ಇದೆಲ್ಲದರ ನಡುವೆ ಕೂಡ ಯಾವತ್ತೂ ಅಷ್ಟೇ ಜನರ ಈ ಈ ಒಂದು ಪ್ರಭುತ್ವದ ಬಗ್ಗೆ ಸಿಟ್ಟಿದ್ರೆ ಆ ಸಿಟ್ಟನ್ನು ಬಹಳ ಕಾಲ ಮುಚ್ಚಿಡೋದಕ್ಕೆ ಸಾಧ್ಯ ಆಗಲ್ಲ.
ಹಲವು ಜನ ಗುಜರಾತ್ನಲ್ಲಿ ಹೇಳೋದು ಸಾಕು, ಪರಿವರ್ತನೆ ಬೇಕು ಅಂತ. ಆ ಪರಿವರ್ತನೆಯನ್ನು ಅವರು ಕಾಂಗ್ರೆಸ್ ಮೂಲಕ ಪರಿವರ್ತನೆ ತರೋದಕ್ಕೆ ಬಯಸ್ತಾರೋ ಅಥವಾ ಆಮ್ ಆದ್ಮಿ ಪಾರ್ಟಿ ಮೂಲಕ ಪರಿವರ್ತನೆ ತರೋದಕ್ಕೆ ಬಯಸ್ತಾರೋ ಅದು ಸ್ಪಷ್ಟ ಇಲ್ಲ. ಆದರೆ ಈಗಿರುವ ಅವರಿಗೆ ಮೋದಿ ಬೇಕು, ಮೋದಿಯವರು ಅಭಿವೃದ್ಧಿ ಕೆಲಸ ಮಾಡಿದಾರಂತನೂ ಅಂತಾರೆ, ಡಿನೈ ಮಾಡಲ್ಲ ಗುಜರಾತಿ ಜನ. ಆದರೆ ಇಲ್ಲಿ ಬದಲಾವಣೆ ಬೇಕು ಅಂತ ಅವರಿಗೆ ಅನ್ನಿಸೋದಕ್ಕೆ ಪ್ರಾರಂಭ ಆಗಿದೆ. ಈ ಬದಲಾವಣೆಯ ಅಥವಾ ಪರಿವರ್ತನೆಯ ಆಶಯ ಏನಿದೆಯಲ್ಲ, ಇದು ಇನ್ನಷ್ಟು ಪ್ರಬಲವಾದರೆ ಆಗ ಬಿ ಜೆ ಪಿಗೆ ಬಹುದೊಡ್ಡ ಹೊಡೆತ ಬೀಳುತ್ತೆ ಗುಜರಾತ್ನಲ್ಲಿ, ಅನುಮಾನ ಬೇಕಾಗಿಲ್ಲ. ಅದಿಲ್ಲದಿದ್ದರೆ ಮೋದಿಯವರ ಬಗ್ಗೆ ಏನು ಮಾತನಾಡ್ತಾರೆ, ಮೋದಿಯವರ ಬಗ್ಗೆ ಏನು ಒಳ್ಳೆ ಮಾತನಾಡ್ತಾರೆ, ಮೋದಿ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳ್ತಾರೆ, ಅವರು ಈಗಿರುವ ತಮ್ಮ ಸಿಟ್ಟನ್ನು ಮೋದಿಯವರ ಮುಖವನ್ನು ನೋಡಿ ಮರೆತರೆ ಆವಾಗ B J P will come back again to power. So ಇದಕ್ಕೆ ಕೌಂಟ್ರಾಗಿ ಕಾಂಗ್ರೆಸ್ ಇನ್ನಷ್ಟು ಮಾಡಬೇಕಾಗಿತ್ತು. ಆದರೆ ನನಗನ್ಸೋ ಹಾಗೆ ಕಾಂಗ್ರೆಸ್ is thinking ಅನಿಸುತ್ತೆ. ನಗರ ಪ್ರದೇಶದಲ್ಲಿ ಆಮ್ ಆದ್ಮಿ ಪಾರ್ಟಿ ಅತಿ ಹೆಚ್ಚು ಸ್ಥಾನಗಳನ್ನು, ಮತಗಳನ್ನು ಪಡಿತಾ ಹೋದರೆ ಇಂಡೈರೆಕ್ಟ್ಲಿ ತಮಗೆ ಲಾಭ ಆಗುತ್ತೆ ಅನ್ನೋದು ಕಾಂಗ್ರೆಸ್ ಆಲೋಚನೆ ಇರ್ಬೋದು. ಯಾಕಂದರೆ ನಗರ ಪ್ರದೇಶಗಳಲ್ಲಿ, ಗುಜರಾತ್ ನಗರ ಪ್ರದೇಶದಲ್ಲಿ ಫೈಟ್ ಮಾಡೋ ಶಕ್ತಿ ನಮಗಿಲ್ಲ. ಈಗ ಆಮ್ ಆದ್ಮಿ ಇದೆ, ಅವರು ಫೈಟ್ ಮಾಡಿ ಬಿ ಜೆ ಪಿ ಸೋಲ್ಸಲಿ, ನಾವು ಗ್ರಾಮಾಂತರ ಪ್ರದೇಶದಲ್ಲಂತೂ ನಾವು ಪ್ರಬಲರಾಗಿದ್ದೀವಿ, will take ಅಲ್ಲಿ ಸ್ಥಾನಗಳನ್ನ ಪಡಿತೀವಿ ಅನ್ನೋದು ಸ್ಟ್ರಾಟಜಿ ಇದ್ರೂ ಇರ್ಬೋದು. ಈ ಸ್ಟ್ರಾಟಜಿ ವರ್ಕೌಟ್ ಆಗುತ್ತಾ ಗೊತ್ತಿಲ್ಲ. ಎನಿವೆ ಗುಜರಾತ್ ಚುನಾವಣೆ ಇದೆಯಲ್ಲ, ಅದು ಈ ದೇಶದ ರಾಜಕೀಯ ಚುನಾವಣಾ ಇತಿಹಾಸದಲ್ಲಿ ಬಹಳ ಮುಖ್ಯವಾದ್ದು. ಏನಾದರೂ ಬಿ ಜೆ ಪಿ ಗುಜರಾತ್ನಲ್ಲಿ ಕಳೆದುಕೊಂಡರೆ ನಂತರ ಮುಂಬರುವ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಪರಿಣಾಮ ಬೀರ್ಬೋದು. ಆದ್ದರಿಂದ ಬಿ ಜೆ ಪಿ ಗುಜರಾತನ್ನು ಕಳೆದುಕೊಳ್ಳುವ ಸ್ಥಿತಿಯಲ್ಲಿಲ್ಲ. ಆದ್ದರಿಂದ ತನ್ನೆಲ್ಲ ಶಕ್ತಿಯನ್ನು ಕ್ರೋಢೀಕರಿಸಿ ಗುಜರಾತ್ ಗೆಲ್ಲುವುದಕ್ಕೆ ಬಿ ಜೆ ಪಿ ಯತ್ನ ನಡೆಸ್ತಾ ಇದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.